ಇವ ಸುಮ್ಮನೆ ಕುಂತಿದ್ನಂತ. ಒಂದು ತಾಸು ಮೇಲೆ ಬೇದ ಮೇಲೆ ಅವಾಗ ಅವ ಅಂದ, ಇಟ್ಟು ಬೈಯಾಕತ್ತೀನಿ ನಿನಗೇನು ಅನ್ಸವಲ್ದನ ಅಂದಂತ. ಯಾರ ಅವ ಬೇಯಾಕ್ ಬಂದವ, ಪಂಡಿತ ಪಂಡಿತ ಬೇಯಾಕ್ ಬಂದವ. ಅವಾಗ ಅಂದಂತ, ನಾನು ಆ ಬೇಗಳ ಸ್ವೀಕಾರ ಮಾಡಿದ್ರೆ ಏನಾರ ಅನಿಸ್ತಿತ್ತು, ನಾವು ಸ್ವೀಕಾರನ ಮಾಡಿಲ್ಲ ಅಂದಂತ. ಮತ್ತ ನಾ ಇಟ್ಟೋತನ ಬೇದಿದ್ವಿ ಯಾರು ಅಂದ್ರೆ ನಾ ತಗೊಂಡಿಲ್ಲ ಅಂದ್ರೆ ಮತ್ತೆ ಯಾರು ಅವು? ನೋಡ್ರಿ ಎಷ್ಟು ಮಜಾ ಐತಿ. ನಾ ತಗೊಂಡೇ ಇಲ್ಲ ಅವನ್ನ, ನಾ ಹಚ್ಕೊಂಡೇ ಇಲ್ಲ ಅವನ್ನ, ನಾ ಹಚ್ಕೊಂಡಿಲ್ಲ ಅಂದ್ರೆ ಮತ್ತೆ ಯಾರು ಅವು? ಈಗ ನೀವು ತಂದಿರಿ ನನಗೆ ಕೊಡಾಕ, ನಾ ತಗೊಳ್ಳಿಲ್ಲ ಅಂದ್ರೆ ಯಾರು ಅವು? ನಿಮ್ಮ. ಮತ್ತ ಅವ ಬೇದಾನಂದ್ರೆ ಯಾರು? ಹಿಂಗ ತಿಂದು ಮಂಗ್ಯ ಆತಂತದ, ಅಯ್ಯಯ್ಯೋ ಏನೇನೋ ಬೇದೆ ಹೊಳ್ಳಿ ನನಗ ಬಂದ್ವಲ್ಲೋ ಯಪ್ಪ ಅಂತ. ಅದಕ್ಕೆ ಹೇಳ್ತಾರ ಅವ್ರು, ಬೈದಂತ ಬೈಗಳು ಬೆನ್ನತ್ತಿ ಬಾರವಂತ ನೋಡಿ, ಎಂದೂ ಬರೋದಿಲ್ಲ ಅಂತ ಬೈದಂತ ಬೈಗಳು. ಅದಕ್ಕ ಜನಪದ ಗರತಿ ಹೇಳ್ತಾಳೆ, ಬೈದಂತ ಬೈಗಳು ಬೆನ್ನತ್ತಿ ಬಾರವ, ಬೈದಾರ ಬೈವಲ್ರಿ ಬೈದ ಬೈಗಳುಗಳೆಲ್ಲ ಹೂವಿನ ಮಾಲೆಯಾಗಿ ತಲೆಗೆ ಮುಡಿಯಲಿ ಅಂದ್ರಂತವ್ರು. ಹೂವಿನ ಮಾಲೆಯಾಗಿ ಹೂವಿನ ತಲೆಗೆ ಮುಡ್ಕೊಂಡ್ಬಿಟ್ರಿ ಅಂದ್ರ ಜಗಳನ ಬರೋದಿಲ್ಲ ಅಂದ್ರ. ನಮ್ಗೆ ಹಿಂಗಂದ್ರೆ ಅಂದ್ರೆ ಮತ್ 4 ಹೆಚ್ಚು ಅಂತಾರ, ನೀವ್ 8 ಅಂತೀರಿ, ಅವ್ರು 16 ಅಂತಾರ, ನೀವು 32 ಅಂತೀರಿ, ಚಲೋ ಆತ್ ನೋಡ್ರಿ ಜಗಳ. ಅದಕ್ಕಾಗಿ ಮೌನ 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 ನೋಡ್ರಿ. ಅದಕ್ಕಾಗಿ ನಾ ಆ ಪರಂಪರೆಯಲ್ಲಿ ಮೌನನ ಭಾಳ ಹೇಳ್ತಾರ ಅವರು.
ಅದಕ್ಕೆ ಟೆಂಪರರಿ ಕುಂತ್ಕೋಬೇಕು, ಒಟ್ಟ ಅಡ್ಡಾಡ್ಬಾರ್ದು, ಕೇಳ ಮುಂದೆ ಎದ್ದೇಳ್ಬಾರ್ದು.
ಧ್ಯಾನ, ವಿಪಸನ, ಮೌನ ಆ ಧರ್ಮದಲ್ಲಿ. ನಮ್ಮ ಶರಣರಂಕರು ಶಿವಯೋಗ ಮಾರ್ಗದಲ್ಲಿ ಬಹಳ ಚಂದ ಹೇಳ್ತಾರೆ, ಬೈದವರನ್ನ ಬಂಧುಗಳೆಂಬೆ, ಆಳಿಗೊಂಡಿಹರೆಂದು ಅಂಜಲೇಕೆ, ನಿಂದೆ ಆಡಿದರೆಂದು ಮುರುಗಲೇಕೆ, ಶಿವಶಿವ ಲಿಂಗಯ್ಯ ಬೈಯುವವರು ಬೇದವರು ಎಲ್ಲರೂ ನಿನ್ನವರೇ ಅಂತ ಹೇಳ್ಬಿಟ್ರು. ನೋಡಿ ಎಷ್ಟು ವಿಶಾಲವಾದ ಗುಣ. ಹಿಂಗಾಗಿ ಹಿಂಗ್ ಬಂದ್ಬಿಟ್ರೆ ಜಗತ್ತಿನಲ್ಲಿ ಬೇಯವ್ರ ಸಂಖ್ಯೆ ತಾನ ಕಡಿಮೆ ಆಕತಿ ಅಂತ, ಬೇಯವ್ರ ಸಂಖ್ಯೆ ತಾನ ಕಡಿಮೆ ಆಕತಿ. ಹಂಗ ಇವತ್ತು ನಾವು ಸುಮ್ಮನೆ ಬೈತೀವಿ, ಅವ್ರು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ. ಹೌದು, ಗೊತ್ತಿಲ್ಲ, ಗೊತ್ತಿಲ್ಲದ ತಪ್ಪುಗಳನ್ನು ಭಾಳ ಮಾಡೈತಿ. ವಚನಗಳ ಸಿಕ್ಕಿಲ್ಲ ನಮಗ, ವಚನಗಳು ಗೊತ್ತಿಲ್ಲದಕ್ಕೆ ಏನೇನೋ ಇದ್ರಾಗ ಬಂದು ಸೇರ್ಕೊಂಡ್ ಕುಂತಾವ. ಸುಮ್ಮನೆ ಈಗ ಅವ್ರು ನಾವು ಬೈಯೋದ್ರಿಂದ ಪ್ರಯೋಜನ ಇಲ್ಲ. ಬೈಯೋದ್ರಿಂದ 4 ಮಂದಿ ನಮಗ ಕಡಿಮೆ ಅಕ್ಕಾರ, ನೆನಪಿಟ್ಟುಕೊರ್ಲಿ. ಬೈಯೋದ್ರಿಂದ 4 ಮಂದಿ ಕಡಿಮೆ ಅಕ್ಕಾರ. ಯಾಕಂದ್ರ ಒಂದು ಕಾಲಕ್ಕ ಇದನ್ನ ಜಂಗಮರು ಉಳಿಸ್ಕೊಂಡು ಬಂದದ್ದು ಸತ್ಯವೇ. ಸತ್ಯ ಅನ್ನಕ್ಕೇನು ಬಹಳ ಸತ್ಯವೇ. ಹುಟ್ಟಿದಾಗ ಹೋಗಿ ಲಿಂಗ ಕಟ್ತಿದ್ರು ಅವರು, ಇಷ್ಟು ಲಿಂಗ ಕಟ್ಟಿದ್ರು, ಪಾದೋದಕ ಕೊಟ್ರು, ಕರ್ಣಪ್ರಸಾದ ಕೊಟ್ರು, ಗೊತ್ತಾಗಲಿಲ್ಲ, ಹೊಟ್ಟೆ ತುಂಬಲಿಲ್ಲ. ಯಾವ ಬಂದು ಏನೇನೋ ಹೇಳಿದ್ರು. ಕಾಶಿಯಿಂದ ಕಲ್ತು ಬಂದು ದೀಡ ಪಂಡಿತರು ವೈದಿಕ ಪಾಠಶಾಲೆ ತೆಗೆದ್ರು. ಮತ್ತು ಜನನೂ ಎಟ್ಟು ಬೆರಿಕಿ, ಕನ್ನಡದ ಮಂತ್ರ ನಡೀದಿಲ್ಲ ಅಂತೀವ್ರಿಗೆ, ಮಸ್ತು ತಿಳಿಲಾರದು ಬೇಕಂತ. ತಪ್ಪು ಒಂದ ಕಡೆ ಆಗುದಿಲ್ಲ, ಚಪ್ಪಾಳೆ ಒಂದ ಕೈಲಿ ಆಗುದಿಲ್ಲ, ಎರಡು ಕೈ ಕುಡಿದ್ರಕತ್ತಲ್ಲ. ಹಂಗ ಭಕ್ತರು ಜಂಗಮರು ಇಬ್ರು ಕೂಡ ಈ ಧರ್ಮ ಭ್ರಷ್ಟ ಮಾಡ್ಯಾರ. ಒಬ್ಬರಿಗೆ ಅಪವಾದ ಕೊಡಬೇಡ್ರಿ ನೋಡ್ರಿ, ಅವ್ರದ್ದು ಕಾರಣ ಇದೆ. ಒಬ್ಬ ಬಂದ, ಒಂದು ಊರಲ್ಲಿ ಪ್ರವಚನಕ್ಕೆ ಹೋಗಿದ್ದೆ ನಾನು. ಬಹಳ ಅದ್ಭುತವಾಗಿ ಶರಣ ಸಿದ್ಧಾಂತದ ಆಳಕ್ಕೆ ಹೋಗಿ ಎಲ್ಲವನ್ನ ತಿಳಿಸಿ ತಿಳಿವಂಗ ತಿಳಿವಂಗ ಅವರ ಸಂಶಯಗಳಿಗೆಲ್ಲ ಉತ್ತರ ಕೊಟ್ಕೊಂತ ಬಂದಿವಿ. 20-22 ದಿವಸ ಆದ್ಮೇಲೆ ಒಂದು ಚೀಟಿ ಬರೆದು ಕಳಿಸಿದ್ದ, ನೀವು ಅವಕಾಶ ಕೊಟ್ಟರೆ ಒಂದು ಅರ್ಧ ಗಂಟೆ ನನಗೆ ಅವಕಾಶ ಕೊಟ್ಟರೆ ಭಾಳ ಮಹತ್ವದ ವಿಚಾರ ನಾ ಮಾತಾಡ್ಬೇಕಾಗೈತೆ ನಿಮ್ಗೆ ಕೂಡ ಅಂದ. ಕೊಟ್ಟ ಆಯ್ತು ಅಂದ. ಆದ್ರೆ ನಾ ಬಂದಾಗ ನೀವು ಒಬ್ಬರೇ ಇರ್ಬೇಕು, ನಿಮ್ಮ ಜೊತೆ ಅಕ್ಕಪಕ್ಕ ಯಾರು ಇರಬಾರ್ದು, ಸ್ವಲ್ಪ ಮಹತ್ವದ ವಿಚಾರ ಮಾತಾಡ್ಬೇಕಾಗೈತೆ ಅಂದ. ಆಯ್ತಪ್ಪ. ನಾವು ಬಂದಾಗ ನಾವು ಒಬ್ಬರೇ ಇದ್ವಿ. ಕುಂತವ ಹೇಳಿದವ, ಗುರುಗಳೇ ನಾನು ಒಬ್ಬ ಮಠಸ್ಥ, ಮಠದ ಊರಾಗದೀನಿ, ಊರಾಗಿನ ಎಲ್ಲ ಕ್ರಿಯೆಗಳನ್ನು ನಾ ಮಾಡ್ತೀನಿ, ಎಲ್ಲರ ಮನೆಗೂ ನಾ ಹೊಕ್ಕಿನಿ, ಶರಣರ ಮೇಲೆ ನನಗೆ ಗೌರವ ಐತಿ, ಭಕ್ತಿ ಐತಿ, ಶ್ರದ್ಧೆ ಐತಿ. ನನ್ನ ಹೆಸರು ಚನ್ನಬಸಯ್ಯ. ನೋಡ್ರಿ, ನನ್ನ ಹೆಸರು ಚನ್ನಬಸಯ್ಯ. ಮತ್ತೆ ಇದ್ದಿದ್ದು ಬಿಡಪ್ಪ ಹೆಸರ ಚನ್ನಬಸಯ್ಯ ಅಂತ ಇಟ್ಕೊಂಡೆ ಅಂದ್ರೆ ಶರಣರ ಮೇಲೆ ಭಕ್ತಿ ಇರೋದು ಏನೈತಿ ನೋಡ್ರಿ ಬುದ್ಧಿ. ನೀವು ತಿಳಿದವ್ರದ್ರಿ, ನೀವು ವಿರಕ್ತ ಸ್ವಾಮಿಗಳದ್ರಿ, ನಿಮಗೇನು ಹೇಳೋದದೆ. ನಾನು ಊರಾಗ ನನಗೆ ಒಂದು ವಚನದ ಪುಸ್ತಕ ಸಿಕ್ಕಿತ್ರಿ, ಹೇಳಿ ನಾವು ನನಗೊಂದು ವಚನದ ಪುಸ್ತಕ. ಆ ವಚನದ ಪುಸ್ತಕಗಳನ್ನು ತಗೊಂಡು ನಾ ಮನೆ ಮನೆಗೆ ಹೋದ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಕ್ರಿಯಾ ಮಾಡುವಾಗ ವಚನಗಳನ್ನ ಅನ್ನಕತ್ರ ನಮ್ಮೂರಾಗಿನ 4 ಮಂದಿ ಹಿರಿಯರು ನನ್ನ ಕರೆದು ಬಾಯಿಗೆ ಬಂದಂಗೆ ಬೇದ್ರಿ ಅಂದವು. ಅವ್ರು ಯಾರು ಅಂದ್ರೆ ಅವ್ರ ಊರಾಳು ಹಿರಿಯರು, ದೊಡ್ಡ ದೊಡ್ಡ ಗೌಡ್ರವ್ರು ಅಂದ್ರು. ಎಲ್ಲಿಂದ ತಂದಿಲೆ ಕೋತಿ ಐನಾರ ಇದನ್ನ ಬಾಯಿಗೆ ಬಂದಂಗೆ ಬೇದ್ರಂತ. ನಿಮ್ಮ ಅಜ್ಜ ಹೇಳ್ತಿದ್ದ ಆ ಮಂತ್ರನ ಬರುವಂದಲ್ಲ, ಇದೇನಲ್ಲ ಇದು ಮಂತ್ರ, ಏನು ಊರು ಹೊಲಿಗೆ ಒಂದು ಮಾಡಕತ್ತೇ ನಮಗನಂತ ಬಾಯಿಗೆ ಬಂದಂಗೆ ಮಾತಾಡಿದ್ರಿ. ನಾನು ಕೇರಿಯಾಗಿನ 2 ಮನಿ ಭಿನ್ನಾಯ ತೀರ್ಸಕ್ ಹೋಗಿದ್ದಕ್ಕ ನಾಲ್ಗೆ ಸುಡಿತೀವಿ ಮಗನ ನಿಂದ ಅಂತೇಳಿ ನಾಲ್ಗೆ ಹಿರಿದು ಊದಿನ ಕಡ್ಡಿ ಸುಟ್ಟು ಊದಿನ ಕಡ್ಡಿ ಹಚ್ಚಿ ನನ್ನ ನಾಲ್ಗೆ ಸುಟ್ರಿ. ನೀವು ನೋಡಿದ್ರೆ ಹೇಳ್ತೀರಿ ಇವ್ರು ಹಾಳು ಮಾಡಿದ್ರು, ಇವ್ರು ಚಲೋ ಮಾಡ್ಬೇಕಂತ ಹೋದ್ರೆ ಮಾಡಿಸಿಕೊಳ್ಳೋ ಮಕ್ಕಳ ನೆಟ್ಟಗಿಲ್ಲ, ಅದಕ್ಕೆ ತಪ್ಪು ನಮ್ಮ ಒಂದ್ ಕಡೆಯಿಂದ ಆಗೋದಿಲ್ಲ, ಅಲ್ಲಿನೂ ದೋಷ ಐತಿ ಅಂತ ಹೇಳಿ ನಾವು ನೋಡ್ರಿ. ಅಲ್ಲಿನೂ ದೋಷ ಐತಿ. ಜನ ಭಾಳ ವಿಚಿತ್ರ ಇರ್ತಾರ, ಜನ ಭಾಳ ವಿಚಿತ್ರ ಇರ್ತಾರ. ಮೊನ್ನೆ ನಮ್ಮಲ್ಲೇನೋ ಒಂದು ಘಟನೆ ನಡೀತು. 10 ವರ್ಷಗಳ ಕಾಲ ನಾನು ಕೂಡಿದ್ದ ಭಕ್ತ, ಆ ಹೆಂಡತಿ ಅಗದಿ ನನ್ನ ಮೇಲೆ ಪ್ರೇಮ, ಅಜ್ಜಾರ್ ಅಜ್ಜಾರ್ ಅಂತ ಅಷ್ಟು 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 ಭಕ್ತಿ, ಅಷ್ಟು ಇದು. ತಾಡ್ಪತ್ರಿ ಮನಿ ಇತ್ತು. ನಾ ಹೋಗಿ ಲಿಂಗ ಪೂಜೆ ಮಾಡ್ಕೊಂಡಾಗ ಆತಪ್ಪ ಮಗ ನೌಕರಿ ಹತ್ತಾನ, ಚಲೋ ಆಕತ್ತೀನಿ, ಬಿಲ್ಡಿಂಗಿನ ಮನಿ ಕಟ್ತಿ ಅಂತ ಆಶೀರ್ವಾದ ಮಾಡಿ ಬಂದ್ರು. 3 ವರ್ಷದಾಗ ಬಿಲ್ಡಿಂಗಿನ ಮನಿನೂ ಆತು, ಎಲ್ಲ ಆತು. ಎಷ್ಟು ವಿಚಿತ್ರ ಅಂದ್ರ ಮಕ್ಕಳನ್ನ ದೊಡ್ಡ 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 ಸಿದ್ಧಗಂಗಾ ಮಠದಂತ ಪೂಜ್ಯ ಶಿವಕುಮಾರ ಗುರುಗಳಂತ ಪುಣ್ಯಾತ್ಮರ ಪಾದಸ್ಪರ್ಶದಲ್ಲಿ ಇಟ್ಟು ಅವ್ರನ್ನ ಸಾಲಿ ಕಲಿಸ್ಯಾನ, ಎಲ್ಲ ಮಾಡ್ಯಾನ. ಆ ಅಯೋಗ್ಯ ಸೊಳೆ ಮಗನಿಗೆ ಗೊತ್ತಾಗ್ಲಿಲ್ಲ. ಇನ್ನು ಸ್ವಾಮಿಗಳು ಕರ್ಕೊಂಬಂದ್ರೆ ಹೋಮ ಮಾಡೋದು ಬಿಡಿಸ್ತಾರ ಬಾ ಅಂತೇಳಿ ಮನಿ ಓಪನಿಂಗ್ ಹೇಳಿಲ್ಲ. ನಾನು ಇಷ್ಟು ಕೆಟ್ಟ ಸೊಳೆ ಮಕ್ಕಳದಾರ ಜನ, ಯಾರಿಗೆ ಹೇಳ್ಬೇಕು ನಾವು? ಸ್ವತಃ ನಮ್ಮವನ ಬೇರೆ ನಾವು ಅಲ್ಲ. ಇನ್ನು ಸ್ವಾಮಿಗಳು ಬಂದ್ರೆ ಹೋಮ ಮಾಡಿಸಿಕೊಡುದಿಲ್ಲ ಬಾ, ಅದನ್ನ ಬೇಡ ಅಂತಾರ ಬಾ, ಇದನ್ನ ಬೇಡ ಅಂತಾರ ಬಾ ಅಂತೇಳಿ ಕೊನೆಗೆ ಏನ್ ಮಾಡಿದವ, ಊರಾಗಿನ ಮಂದಿ ಕರೆದ, ಕೆಲಸಕ್ಕೆ ಬಾರದ ಮಂದಿ ಕರೆದ, ನಮ್ಮನ್ನು ಕರೀಲಿಲ್ಲ ನೋಡ್ರಿ. ಯಾಕ ನಾವು ಒಪ್ಪುದಿಲ್ಲ ಅದನ್ನ. ಮನಿಗಂದ್ರು ಇಲ್ರಿ, ಮತ್ತ ಮನಿ ಓಪನಿಂಗ್ ಆತ್ ನೀವು ಹೋಗ್ಲಿಲ್ಲ ಅಂದ್ರೆ ಯಾವಾಗ ಆತದ ಅಂತ. ಅದ ದಾರಿಲಿ ನಾ ಒಂದು ಊರಿಗೆ ಹೊಂಟಿದ್ದೆ, ಮನಿ ಓಪನಿಂಗ್ ಆತ್ ಹೋಗ್ಲಿಲ್ಲ ನೀವು ಅಂದ್ರು. ಅಲ್ಲೋ ನೀವು ಕರೆದ್ರೆ ಬರ್ಬೇಕು, ಕರಿಲಾರ್ದ ಬರ್ಬೇಕು ನಾವು. ಇಲ್ರಿಪ್ಪ ನಮ್ಗೆ ಹೇಳಿದ್ರು ಮತ್ತೆ ನೀವು ಹೇಳ್ಯಾರ ಅಂತ ತಿಳ್ಕೊಂಡಿದ್ದೆ ಅಂತ. ಯಾರು ಇಂಥ ಭಕ್ತರು, ನೀವು ಕಾಣ್ಲಿಲ್ಲ ಅಲ್ಲಿ ಅಂದ್ರು. ಯಾರ ಮನಿ, ಇಂಥಾರ ಮನಿ ಯಾವಾಗ ಆತು?
15 ದಿವಸದ ಮುಂಚಿತ ವಿಚಾರ ಮಾಡ್ಯಾರಂತ. ಮಠಕ್ಕೆ ಹೋಗಿ ಅಜ್ಜರಿಗೆ ಭೇಟಿಯಾಗಿ ಅವ್ರಿಗೆ ವಿಳೆ ಕೊಟ್ಟು ಅವ್ರಿಗೆ ಭಿನ್ನಾಯಿ ಮಾಡೋಣ ಅಂತೇಳಿ ಹೆಂಡತಿ ಹೇಳಿದ್ಲು. ಗಂಡ ಒಪ್ಲಿಲ್ಲ. ಏ ಈಗ ಹೌದು ಬೇಡ, ಈಗ ನಮ್ಮದು ಮಾಡೋಣ, ಮತ್ತೊಂದು ತಿಂಗಳು ಬಿಟ್ಟು ಅವ್ರನ್ನ ಕರಿನಂದ. ಅಂದ್ರೆ ಈಗ ನಮ್ಮದು ಮುಗಿಸ್ಬಿಡೋಣ, ಏನೇನು ಬೆಂಕಿ ಹಚ್ಚೋದೈತಿ ಹೆಚ್ಚು ಸುಟ್ಟ ಮಾಡಿ ಆಮೇಲೆ ಅವ್ರ ತಣ್ಣಗ ಮಾಡಕ್ ನಾವು ಹೋಗ್ಬೇಕಲ್ಲಿ. ಅಂದ್ರೆ ಇಷ್ಟು ಅವಿವೇಕಿಗಳದಾರ. ಅದಕ್ಕೆ ತಪ್ಪು ಬರೀ ಒಬ್ಬರ ಕಡೆಯಿಂದನ ಆಗಂಗಿಲ್ಲ, ಜನನೂ ಸುಮಾರು ಐತಿ, ಏನ್ ಮಾಡೋದು, ಸತ್ಯ ಹೇಳೋರ್ನ ಒಪ್ಕೊಳ್ಳಂಗಿಲ್ಲ. ಅದಕ್ಕವ ಅಂದ ಬುದ್ಧಿ, ನಾನು ಭಾಳ ಪ್ರೇಮದಿಂದ ವಚನಗಳನ್ನ ಅಂದು ಕಾರ್ಯ ಮಾಡಕತ್ರ ನನಗೆ ಗೆರವ್ ಹಾಕಿದ್ರು, ಅದನ್ನೆಲ್ಲ ಏನು ಮಾಡಂಗಿಲ್ಲ ಸ್ವಾಮಿ, ನಿಮ್ಮ ಅಜ್ಜ ನಿಮ್ಮ ಅಪ್ಪ ನೀವು ಹ್ಯಾಂಗ ಮಾಡಿದ ಹಂಗ ಮಾಡ್ಬೇಕು, ರುದ್ರ ಮಾಡಬೇಕನಿ. ನಾ ರುದ್ರಾಭಿಷೇಕ ಬಿಟ್ಟು ಇಳಕಲ್ ಸ್ವಾಮಿಗಳು ವಚನಗಳ ಕ್ಯಾಸೆಟ್ ಕೇಳಿ ವಚನಗಳನ್ನ ಅನ್ನಕತ್ತೆ, ಇವ್ಯಾವಲೇವೋ ನಮಕಿಲ್ಲ ಚಮಕಿಲ್ಲ ಅನ್ನಕತ್ತರು, ಏನ್ ಮಾಡ್ಬೇಕ್ರಿ ನಾನು, ಹಿಂಗೂ ನಮ್ಮನ್ನು ಮಾಡ್ತಾರ. ನೀವು ನೋಡಿದ್ರ ಒಂದ್ ಕಡೆ ಹಿಂಗ್ ಬೈತೀರಿ, ಜನ ನೋಡಿದ್ರ ಹಿಂಗ್ ಮಾತಾಡ್ತಾರ. ನಮಕ್ಕಿಂತ ಮೊದಲು ಅವ್ರಿಗೆ ಬೇಕಾಗಿತ್ರಿ. ಅವ್ರಿಗೆ ಧರ್ಮ 10 ಪೈಸಾ ಬೇಕು, 90 ಪೈಸಾ ಅವ್ರಿಗೆ ಸಂಸಾರದ ಕೀರ್ತಿ ಪ್ರತಿಷ್ಠೆಗಳ ಬೇಕು ಜನಕ್ಕ. ನೀವು ನೋಡಿದ್ರ ಶರಣರ ವೈರಾಗ್ಯ ಮಾರ್ಗ ಹೇಳ್ತೀರಿ, ಅವು ವೈಭವಕ್ಕೆ ಹೋಗಿ ಬೆಳಕತ್ತಾವ. ಅದಕ್ಕೆ ಒಂದೇ ಕೈಲಿ ಚಪ್ಪಾಳೆ ಆಗುದಿಲ್ಲ, ಎರಡು ಕೈಲಿ ಚಪ್ಪಾಳೆ ಹಾಕವ. ಹಂಗಂತೇಳಿ ನಾವೆಲ್ಲರೂ ಚಲೋ ಅದೀವಿ ಅಂತಲ್ಲ. ಜನ ಯಾವ್ದು ಸ್ವೀಕಾರ ಮಾಡ್ತಾರ ಅದನ್ನ ಮಾಡಕ್ ಹೋಗ್ತಾರ ಅವರು. ಎಲ್ಲಿತ್ತು ಸತ್ಯನಾರಾಯಣನ ಪೂಜೆ? ಎಲ್ಲಿತ್ತು? ಇತ್ತಿತ್ಲಾಗ್ ಬಂತು. ಯಾರ ಮನ್ಯಾಗಿದ್ದು ಒಬ್ಬ ಬೆಂಕಿ ಹಚ್ಚುದು ಹೋಮ ಹವನ ತಂದ್ರ ಅವ್ರು, ಅವ್ನ್ ನೋಡಿ ಇವ ಮಾಡೋದು, ಇವ್ನ್ ನೋಡಿ ಅವ ಮಾಡೋದು, ಏ ಅವ್ರು ಮಾಡ್ಯಾರಂತ ಇವ ಮಾಡೋದು. ಏನು ಗೊಂಬೆ ಮಾಡಿರ್ತಾರ ನೋಡ್ಬೇಕು, ಅವ್ನ ಮನೆ ತುಂಬ ಗೊಂಬೆ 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 ನೋಡ್ಬೇಕು. ಅಲ್ಲವು ನಮ್ಮ ಶರಣರನ್ನೆಲ್ಲ ವಿರೋಧ ಮಾಡ್ಯಾರ. ಬ್ಯಾಡ ಅಂತ ತಿಳ್ಕೊಂಡು ನಾವೇನಾರ ಹೇಳಿದೀವಿ ಅಂದ್ರೆ ನಮ್ಮನ್ನ ಬಿಡ್ತಾರ ಅವ್ರು, ಪಕ್ಕಾ ಬಿಡ್ತಾರ. ಇನ್ನೊಬ್ಬನು ಮಾಡಾಕ್ ಕರ್ಕೊಂಡ್ ಬರ್ತಾರ. ಇದು ನಡೀತಿದ್ದ ಫ್ಯಾಕ್ಟ್. ಸ್ವತಃ ನಮ್ಮಿಂದ ಉದ್ಧಾರ ಆದ ಭಕ್ತರ ಮನೆ ನಮ್ಮನ್ನು ಬಹಿಷ್ಕಾರ ಹಾಕಿದ, ಇನ್ನು ಸ್ವಾಮಿಗಳು ಬಂದ್ರು ಮಾಡಿಸಿಕೊಡುದಿಲ್ಲ ಅಂತೇಳಿ ಯಾರಿಗೆ ಹೇಳ್ಬೇಕು ನಾವೇ ನೋವು ಸಂಕಟನ? ಅದಕ್ಕ ಇದು ಅನುಭವಿಸ್ತಾರ ಅವ್ರವ್ರ ಧರ್ಮ, ಅವ್ರ ಕರ್ಮ, ಅವ್ರ ಪೆಟ್ಟು ತಿಂತಾರ. ಯಾಕಂದ್ರ ಶರಣ ಸಿದ್ಧಾಂತ ಗಾಂಧಿ ಮಗನ ಯಾವ ಪುಣ್ಯಾತ್ಮ ಹೋಮ ಹವನ ಮಾಡುವ ಹಾರುವನ ಮನೆಯಲ್ಲಿ ಹವಿ ಎದ್ದು ಸುಡುವಾಗ ಬತ್ಸಲದ ನೀರ ಬೀದಿಯ ಧೂಳ ಸುರಿಯವರು ಒಂದನೇ ಮರದು ನಿಂದಿಸುತ್ತಿಪ್ಪರಂದ್ರು. ಅಂತ ಬಸವಣ್ಣನ ಲಿಂಗಾಯತ ಧರ್ಮದಾಗ ಹುಟ್ಟಿ ಅಂತವರ ಹೆಸರಿಟ್ಟುಕೊಂಡು ಅಂತ ಪುಣ್ಯಾತ್ಮನಿಂದ ಉದ್ಧಾರ ಆಗಿ ಆತನ ಪರಂಪರೆ ಸ್ವಾಮಿ ಆಶೀರ್ವಾದದಿಂದ ಇವತ್ತು ಚಲೋ ಮನೆ ಕಟ್ಟಿ ಮಗನ ನಮ್ಮ ಮನಸ್ಸಿಗೆ ನೋವು ಮಾಡ್ತೀಯ ಅಂದ್ರೆ ಯಾವ ಬೆಂಕಿ ನಿನ್ನ ಮನ್ಯಾಗ ಉರದತಿ, ಅದರಿಂದ ನಿನ್ನ ಮನೆ ಸರ್ವನಾಶ ಆಗಿ ಹೋಗ್ಲಿ ಮಗನ ಅಂತ ಅಂದು ಬಂದಿವಿ ನಾವು. ಆಗತ್ತದ, ಇನ್ನೇನು ಬಹಳ ದಿನ ಹೋಗುದಿಲ್ಲ, ಆಗತೈತಿ ಅದು. ಚಲೋ ಆಗ್ಲಂತ ಅಂದಾಗ ಚಲೋ ಆಗೈತೆ ಅಂದ್ರೆ ಕೆಟ್ಟ ಆಗ್ಲಿ ಅಂದಾಗ ಯಾಕೆ ಆಗುದಿಲ್ಲ? ಆಗತೈತೆ. ಅದು ಜಂಗಮನ ಮನಸ್ಸಿಗೆ ನೋವು ತಟ್ಟಿರ್ತೈತೆ. ಅಂದ್ರೆ ಇಷ್ಟು ಅವಿವೇಕಿಗಳದಾರ. ಒಬ್ಬ ಗುರು ಹೇಳಿದ್ದವರಿಗೆ ಕಬರಿಲ್ಲ, ಒಬ್ಬ ಮಹಾತ್ಮ ಒಬ್ಬ ಶರಣರು ಇಂಥ ಪುಣ್ಯಾತ್ಮರು ವಚನಗಳಲ್ಲಿ ಬರೆದಿಟ್ಟದ ಮೇಲೆ ಇವರಿಗೆ ನಿಷ್ಠೆ ಇಲ್ಲ. ಯಾರೋ ಒಬ್ಬ ಅವಿವೇಕಿ 5 ರೂಪಾಯಿ ಪಂಚಾಂಗದ ಮಾತು ಕೇಳ್ತಾರೆ. ನಮ್ ಕೂಡಿದ್ದವರನ ನಮಗ ಮುಂಚೆ ಬಾಗಲ್ಲೇ ಒಂದು ಮಾಡ್ತಾರ, ಹಿತ್ಲು ಬಾಗಲ್ಲೇ ಒಂದು ಮಾಡ್ತಾರ. ನೀವು ನೋಡಿದ್ರ ಬೈಕೊಂತ ಕುಂದಿರ್ತೀರಿ. ಎಲ್ಲರಿಗೂ ತಪ್ಪದ ಇದ್ರಾಗ. ಅದೇನ ಅಂತಾರಲ್ಲ, ಕುಂಬಳಕಾಯಿ ಕಾಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಂಡು ಅನ್ನೋಂಗೆ ಎಲ್ಲರೂ ಕೆಡಿಸಿದವರ ನಾವಿದನ್ನ. ಮಠದ ಸ್ವಾಮಿಯರಿಂದ ಹಿಡ್ಕೊಂಡು, ಊರು ಗೌಡರಿಂದ ಹಿಡ್ಕೊಂಡು, ಕುಲಕರ್ಣ್ಯರಿಂದ ಹಿಡ್ಕೊಂಡು ಎಲ್ಲರೂ ಕೆಡಿಸಿದವರ. ಬಣಿಜ್ಗ್ಯಾರನ್ನ ಹಿಡ್ಕೊಂಡು, ಪಂಚಮಸಾಲರನ್ನ ಹಿಡ್ಕೊಂಡು, ಗಾಣಿಗ್ಯಾರನ್ನ ಹಿಡ್ಕೊಂಡು, ನೊಳಂಬರನ್ನ ಹಿಡ್ಕೊಂಡು ಎಲ್ಲರೂ ಹದಿಗೆಡಿಸಿದವರ ಅದೀವಿ ನಾವಿದನ್ನ. ಇದಕ್ಕೆ ಒಬ್ಬರ ಕಾರಣ ಇಲ್ಲ, ಎಲ್ಲರೂ ಕಾರಣ ಅದಾರ ಇದಕ್ಕೆ.
ಎಲ್ಲರೂ ಕಾರಣ ಅನ್ರಿ. ನೀವು ಮನೆಗೆ ಬಂದು ಸ್ವಾಮಿಗೆ, ಏ ಸ್ವಾಮಿ ನಮ್ಮ ಮನ್ಯಾಗ ನಡೆದಿಲ್ಲಪ್ಪ ವಚನಗಳ ನನ್ನನ್ನು ಜಪ್ಪಿಸ್ತಾ ಅಂತ ನಾವು ಅವ್ನಿಗೆ ಬೇಕಾಗಿರೋದು ರೊಕ್ಕ ಅನ್ನತನ ಅವ. ನೀವ್ ಏನಂದ್ರೂ ಗಲ್ಲ ಪಡ್ಕೊಂತೀರಿ, ಮುಗ್ದ ಹೋತು, ಮಾಡ್ತಾನವ. ತಪ್ಪು ನಮ್ಮಲ್ಲಿನೂ ಐತಿ. ಅದಕ್ಕೆ ಹೇಳ್ತಾರ ನೋಡ್ರಿ ಒಂದು ಮಾತು, ಮೋಸ ಹೋಗುವವರು ಇರುವವರೆಗೆ, ಮೋಸ ಹೋಗೋರು ಇರುವವರೆಗೂ ಮೋಸ ಮಾಡೋರು ಇರತಾರಂತ. ಅದಕ್ಕೆ ಮಾನ್ಯ ಒಬ್ಬ ಅಂದ, ನಾವೇನ್ ಯಾರ ಮನೆಗೂ ಬಂದ ನಮ್ಮನ್ನ ಕರೀರಿ, ನಮ್ಮಂತೆಕ್ ಬರ್ರಿ, ನಮ್ಮಂತೆಕ್ ಬರ್ರಿ ಅನ್ನೋದಿಲ್ಲ. ಅವ ಬರ್ತಾವ, ಅವ ಹೇಳಿಕೆ ಕೇಳಕ್ ಬರ್ತಾವ, ಮತ್ ಬಂದಾಗ ಹೇಳ್ಬೇಕಾಗತ್ ನಾವು, ನಮ್ಮದೇನು ತಪ್ಪೈತಿ, ಬರೋದು ಬಿಡ ಅನ್ನಲ್ಲ, ನಾವೇನ್ ಹೇಳಕ್ ಹೋಗ್ಯವನ ಅವ್ರ ಮನೆಗೆ ಅಂದವ. ಯಾರು ತಮ್ಮ ಮೇಲೆ ತಪ್ಪು ಹಾಕೊಳ್ಳೋದಿಲ್ಲ. ಅದಕ್ಕೆ ನಾ ಹೇಳ್ತೀನಿ, ನಾವು ಶಾಣ್ಯರಾದ್ವಿ ಅವ್ರ ಅಂಗಡಿ ಬಂದಾಕ, ನಾವು ಶಾಣ್ಯರಾಗಂಗಿಲ್ಲ. ನೀವು ಶಾಣ್ಯರಾಗಿರ್ಬೇಕಾರ ಅವರ ಬರ್ತಾರ, ಅವ್ರು ಇಲ್ಲೋ ಮರ ನೀವೇನಂತೀರ ಅದನ್ನ ಮಾಡೋಣ ಅಂತ ಚೆಕ್ಕಿಸ್ತಾ ಬರ್ತಾರ. ಮೂಗ್ ಹಿಡಿದ್ರೆ ಬಾಯಿ ತಾವ ತೆಗಿತಾರ. ನೀವು ಮೂಗ ಹಿಡಿಯಂಗಿಲ್ಲ. ಅವ್ರು ಮೂಗು ತೆಗಿ ಅಂದ್ರೆ ಮೂಗ ತೆಗಿತೀರಿ, ತಲೆ ಡಬ್ ಮಾಡಿ ಮಕ್ಕೋರ ಮಕ್ಕೊಂತೀರಿ. ಅವ್ರ ತಲೆ ಮ್ಯಾಗ ಕಾಲಿಟ್ಟನು ಹೊಕ್ಕಾರ, ತುಳಿದು ಹೊಕ್ಕಾರ. ಇಟ್ಟಿಟ್ಟು ಕೂಸು ತಗೊಂಡು ಹೋಗಿ ಡಬ್ ಹಾಕಿ ತುಳ್ಯಾಕ ಹಚ್ತೀರಿ, ಅವ್ರ ಚರ್ಮದಾಗ ಚುಚ್ಚಾಕ್ ಹಚ್ತೀರಿ. ಬರೀ ಮೂಢನಂಬಿಕೆಯನ್ನ ಈ ನಾಡಿನೊಳಗೆ ಜಂಗಮರೊಬ್ಬರ ಮಾಡೋದಿಲ್ಲ. ಬ್ರಾಹ್ಮಣ್ಯ ಬೇರೆ, ಬ್ರಾಹ್ಮಣರು ಬೇರೆ, ನೆನಪಿಟ್ಕೊಳ್ಳಿ. ಬ್ರಾಹ್ಮಣ ಅನ್ನೋದು ಅದು ಒಂದು ವರ್ಗ, ಬ್ರಾಹ್ಮಣ್ಯ ಅನ್ನೋದು ಅದು ಶ್ರೇಷ್ಠತೆಯ ವ್ಯಸನ, ಅದು ಎಲ್ಲಾ ಜಾತಿಯವರಲ್ಲಿ ಐತಿ. ನಿಮ್ಗೆ ಗೊತ್ತಿರಲಿ, ನನಗೆ ಮೊನ್ನೆ ಒಬ್ರು ಹೇಳಿದ್ರು, ಅಜ್ಜವರ ವಿಚಿತ್ರ ಅಂದ್ರ ನಮ್ಮ ಜಾತಿಯಾಗ ಹುಟ್ಟಿ ನನಗೆಲ್ಲಾ ಜಾತಿಯವರು ಭಕ್ತರದಾರ. ಮರಾಠರು, ಛಲವಾದಿ, ಶಿವಶಿಂಪಿಗರು, ಲಿಂಗಾಯತರು, ಎಲ್ಲಾ ಜಾತಿ ಎಲ್ಲಾ ಧರ್ಮದವರಿಗೂ ನಾ ತಿಳಿಯುವಂಗೆ ಹೇಳೋದಕ್ಕಾಗಿ ನನ್ನೆಲ್ಲರೂ ಗೌರವಿಸ್ತಾರೆ. ವಿಶೇಷವಾಗಿ ಜೈನ ಧರ್ಮದ ಬಗ್ಗೆ ನಾ ಭಾಳ ಹೇಳೋದಕ್ಕೆ ಜೈನರನ್ನು ಭಾಳ ಕಾರ್ಯಕ್ರಮಕ್ಕೆ ಕರೀತಾರೆ. ಜ್ಞಾನ ಸರ್ವಲೋಕೋತ್ತರ ಪೂಜ್ಯತೆ. ಒಬ್ಬ ಊರಿನ ಗೌಡ ಇನ್ನೊಂದು ಊರಿಗೆ ಹಿರತನ ಮಾಡಕ್ ಹೋದ, ಗೌಡ ನಿಮ್ಮ ಊರೈತ್ ಹೋರಿ ಅಂತಾರ. ಒಂದು ಓಣಿ ಹಿರಿಯ ಇನ್ನೊಂದು ಓಣಿಗೆ ಹೋದ್ರೆ ನಿಮ್ಮ ಓಣ್ಯಾಗ ನೀ ಮಾಡೋಗಪ್ಪ ಅಂತಾರ. ಒಬ್ಬ ಮನಿ ಯಜಮಾನ್ ಇನ್ನೊಂದು ಮನಿ ಹಿರತನ ಮಾಡಕ್ ಹೋದ್ರೆ ಮೊದಲು ನಿನ್ನ ಮನ್ಯಾಗ ಮಾಡಿ ಹೋಗು ಅಂತಾರ. ಒಬ್ಬ ಭಾಗದ MLA ಇನ್ನೊಂದು ಭಾಗಕ್ಕೆ ಹಿರತನ ಮಾಡಕ್ ಹೋದ್ರೆ ಮೊದಲು ನಿನ್ನ ಕ್ಷೇತ್ರಕ್ಕೆ ಹೋಗು ಅಂತಾರ. ಆದ್ರೆ ಒಬ್ಬ ಗುರು, ಒಬ್ಬ ಜ್ಞಾನಿ, ಒಬ್ಬ ಜ್ಞಾನಿ, ಒಬ್ಬ ಯೋಗಿ, ಒಬ್ಬ ಮಹಾತ್ಮ, ಒಬ್ಬ ಸ್ವಾಮಿ, ಆತ ಜಗತ್ತಿನ ಯಾವ ಮೂಲೆಯಾಗ ಹೋಗಲಿ ಯಾರೂ ಕೂಡ ಅವನಿಗೆ ತಕರಾರು ಮಾಡೋದಿಲ್ಲ. ಅವರು ಸರ್ವಲೋಕೋತ್ತರ ಪೂಜ್ಯತೆ. ಸ್ವಾರ್ಥ ಇಲ್ಲ ಅಲ್ಲಿ.